ಹೌದಾ? ಅಂದ್ರೆ ಶಾಸ್ತ್ರಿಗಳು
ಶಾಸ್ತ್ರಿಗಳಂದ್ರೆ ನಮ್ಮನೆ ಅನ್ನುವುದು ಈಗ ಆನಂದ ಸಾಗರ.
ಹೌದಾ?
ಈಗ ಮುಳುಗ್ತದ, ಆಗ ಮುಳುಗ್ತದ, ಈಗ ಮುಳುಗ್ತದ, ಆಗ ಮುಳುಗ್ತದ ಅನ್ನುವಾಗ ಉಂಟು. ಅಯ್ಯ, ಮಾಣಿ ಸುದ್ದಿ ನಾನು ಹೇಳುವುದಲ್ಲ, ನೀವೇ ನೋಡ್ಬೇಕು. ಹಾ, ಕರೀತೆ ತಡೀರಿ. ಮಾಣಿ, ಓ ಮಾಣಿ, ಮಾಣಿ ಬರ.
ಅಭಯ, ಓ ಅಭಯ, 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 ಓ ಅಭಯ, ಕದ್ದಿಯನ ಕದ್ದಿಯ?
ವಾ ವಾ ಎಂತ ಎಂತೆಂತ ಹೇಳಿ ಸಾಯ್ಬೇಡ ಮಾರಾಯ. ಇವತ್ತೋರಿ ಶಾಸ್ತ್ರಿಗಳ ಮೇಲೆ ಆ ಅಪವಾದ ಒಂದಿಲ್ಲ. ಕತ್ತಿಯ ಕೇಳ್ತಾ ಇದೆಯಲ್ಲ, ಯಾರು ಕೇಳಿಸ್ಕೊಂಡ್ರೆ ಶಾಸ್ತ್ರಿಗಳು ಕದೀತಾರೆ ಅಂತ ತಿಳ್ಕೊಳ್ಳೋದಿಲ್ವಾ?
ಹಾ, ಕದ್ದಿಯ
ಅಭಿನಯ ಬೇರೆ, ಶಬ್ದ ಬೇರೆ. ಕರೆ ಹೋ ಕರೆದಿರಾ ಎಂತ ಬೇಡ, ಕದಿದಿದೆ ಬೇಡ, ನೀ ಕದ್ಯ ಹೇಳುವುದೇ ಒಳ್ಳೇದು ಮಾರಾಯ.
ಕದದಿದೆ ಕದದಿದೆ. ಅಭಯ
ಮತ್ತೆ ಮಾಣಿ ಮ್ಯಾಲೊಂದು ಗೊತ್ತಲ್ಲ, ಇಲ್ಲದ್ರೆ ಯಾರು ಅಪ್ಪ ಹೋದಾಗ ಹೇಳ್ಬಿಟ್ರೆ. ಏನಾ ಏನ್ ಮಾಡ್ತಾ ಇದ್ದೆ ಒಲೆ ಬುಡದಲ್ಲಿ?
ಅಭಯ, ಒಲೆ ಬುಡದಲ್ಲಿದ್ದ ಅಭಯ. ಹ್ಞೂ,
ನಿನ್ನ ಲೆಕ್ಕದಲ್ಲಿ ಉರಿ ಸೆಕೆಯ ಚಳಿಯ ಈಗ?
ಒಂದು ನಾಲ್ಕು ಹಸಿರು ಬೀಜ ಒಲೆಗೆ ಹಾಕಿದ್ದೆ ಅಭಯ.
ಪ್ರಶ್ನೆ ಬೀಜವ ಅದ್ಯಾಕದು?
ಹ್ಮ್, ಅದು ತಿಂದ್ರೆ ಒಳ್ಳೇದಂತೆ ಆರೋಗ್ಯಕ್ಕೆ.
ಆರೋಗ್ಯಕ್ಕೆ ಒಳ್ಳೇದು.
ಹ್ಮ್, ಅದಕ್ಕೆ ನಾಲ್ಕು ಹಾಕಿದ್ದೆ.
ಓಹೋ, ನಾಲ್ಕ ನಾಲ್ಕು ಯಾಕೆ?
ಹ್ಮ್, ಎರಡು ನನಗೆ, ಒಂದು ನಿನಗೆ, ಒಂದು ಅಮ್ಮನಿಗೆ.
ಹಾ ಹಾ, ಅದು ಒಳ್ಳೇದಲ್ಲ ಮಗ, ಅದು ಅದು ಒಳ್ಳೇದಲ್ಲ. ನಾವು ಮೂರು ಜನ ತಿಂದ್ರೆ ತೊಂದರೆ ಇಲ್ಲ, ಯಾರು ಒಬ್ಬರು ತಿಂದ್ರೆ ಮಾತ್ರ ಸಮಸ್ಯೆ.
ಹೌದಾ?
ಹೌದೌದು.
ಹ್ಮ್, ಎಂತ ಹಾಗಾದ್ರೆ ಯಾವ ಸಮಸ್ಯೆ ಇಲ್ಲ, ಯಾರು ವಾಯು ಬಿಟ್ಟಿದ್ದು ಅಂತ ಗೊತ್ತೇ ಆಗುದಿಲ್ಲ.
ವಾಯು ಉಪದ್ರ. ಹಾ, ಅದಕ್ಕೆ ನಾಲ್ಕು ಮೂರು ಜನರಿಗೂ. ಏನಾಯ್ತು?
ಅಲ್ಲ, ಎಂತ ಕದಿಯಪ್ಪ?
ಕರ್ಲಿಕ್ಕ ಕರ್ಲಿಕ್ಕೂ ಕಾರಣ ಉಂಟು ನೋಡು.
ಹ್ಮ್ ಹ್ಮ್
ನಾನು ಈ ಮಳೆಗಾಲಕ್ಕೆಲ್ಲ ಸ್ವಲ್ಪ ಸಾಮಗ್ರಿಗಳು ಬೇಕು ಎನ್ನುವ ಕಾರಣಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಟ್ಟಿದ್ದೆ ಮನೆಯಲ್ಲಿ.
ಹಾ ಹಾ
ಬೇಳೆ, ಕಾಳು, ಅಕ್ಕಿ ಮಾತ್ರ ಅಲ್ಲ, ಒಂದಿಷ್ಟು ದ್ರವ್ಯವನ್ನೆಲ್ಲ ವ್ಯವಸ್ಥೆ ಮಾಡಿಟ್ಟಿದ್ದೆ ನಾನು ಮನೆ.
ಹಾ ಹ್ಮ್,
ಎಂತಾಯ್ತಾ?
ನೆಗಡಿ ನೆಗಡಿ ಶೀತ ತಂದಿ ತಂದಿ
ತೊಂಡಿ ಹೇಳ್ಬೇಡ, ಅದೊಂದು ಸುದ್ದಿ ಹೇಳ್ಬೇಡ ಮಾರಾಯ.
ಎಂತ ಮಾಡುದಪ್ಪ? ತಂದಿ ಅದು ದೇವದಲ್ಲಪ್ಪ.
ಹೇಳಿದ್ರೆ ನಿನ್ನೊಂದೇ ಅಲ್ಲ, ನಾನು ಎಲ್ಲೂ ಹೋಗುವಾಗಿಲ್ಲ, ಹಾಗಾಗ್ತದೆ.
ಹ್ಮ್ ಹ್ಮ್
ಒಂದು ಕೆಲಸ ಮಾಡು, ಅದಕ್ಕೆ ಹೊರಗಡೆ ಎಲ್ಲೂ ಔಷಧಿ ಬೇಡ ಈಗ, ಅದಕ್ಕೆ ಮನೆ ಮಧ್ಯೆ ಬಾಳು ಒಳ್ಳೆಯದು.
ಹ್ಮ್ ಓ, ಮನೇಲಿ ಮದ್ದುಂಟಪ್ಪ?
ಆ ಮನೇಲಿ ಮದ್ದುಂಟು, ನನ್ನ ಹತ್ರ ಉಂಟು.
ಕೊಡು ಕೊಡು ಕೊಡು.
ಹೌದೌದು. ಈ ಚೂರ್ಣ ಉಂಟಲ್ಲ, ಈ ಚೂರ್ಣವನ್ನ ಮೂಗಿಗೆ ತಗೋ ತಗೋ, ಚೂರ್ಣ ತಗೋ, ಮೂಗಿ ಹಾಕು.
ಹ್ಮ್ ಹ್ಮ್ ಹೌದು, ಹೌದಾ? ಹ್ಮ್.
ನನ್ನ ಮೂಗಿಗಲ್ವಾ, ನಿನ್ನ ಮೂಗಿಗೆ.
ಮತ್ತೆ ಮೂಗಿಗೆ ಹಾಕೊಂಡಿಯಲ್ಲ? ಓ, ನನ್ನ ಮೂಗಿಗ?
ಹಾ, ಹೇಳಿ ಸೇರ್ಸ ಸೇರ್ಸ. ಎಂತ ಥಂಡಿ ಬಿದ್ದು ಹೋಗ್ತದೆ ಅದೀಗ, ಗೊತ್ತಾಯ್ತಾ ಇಲ್ಲ. ಹಾಗಾಗಿ
ಓಯ್ ಓಯ್ ಕ್ಯಾಮರಾ ರೆಕಾರ್ಡಿಂಗ್ ಕಾಣ್.
ನೋಡಿ
ಇದು ಎಂತ ಭಯಂಕರ ಘಾಟಪ್ಪಯ್ಯ.
ಮತ್ತೆ ಅಂತ ಚೂರ್ಣ ಅದು, ಎಂತ ಥಂಡಿ ಇದ್ರೂ ಹೋಗ್ಬೇಕದು.
ಹ್ಮ್ ಅಪ್ಪಯ್ಯ ಎಂತ ಕದ್ದದಪ್ಪಯ್ಯ?
ವಾ, ಕರೆದದ್ದು ಹೇಳಿದ್ನಲ್ಲ, ಅಷ್ಟೆಲ್ಲ ನಾಲ್ಕಾರು ತಿಂಗಳುಗಳಿಗೆ ಆಗುವಷ್ಟು ಸಾಮಗ್ರಿಗಳನ್ನು ವ್ಯವಸ್ಥೆ ಮಾಡಿ ಇಟ್ಟಿದ್ದೆ, ಧನ ಕನಕವನ್ನೆಲ್ಲ ಇಟ್ಟಿದ್ದೆ.
ಹ್ಮ್ ಹ್ಮ್
ಮನೆಗೆ ಬಂದು ನೋಡ್ತೇನೆ ತಿರುಗಾಟಕ್ಕೆ ಹೋದಂತ ನಾನು, ಅದು ಯಾವುದೂ ಇಲ್ಲ.
ಹ್ಮ್ ಅದ ಅಪ್ಪಯ್ಯ.
ಅದು ಏನಾಯ್ತು ಅಂತ ಹೋಗಿ ಹೆಣ್ ನಿನ್ನ ಅಮ್ಮನಲ್ಲಿ ಕೇಳಿದೆ.
ಹ್ಮ್ ಹ್ಮ್
ನನ್ನಲ್ಲಿ ಏನು ಕೇಳ್ತೀರಿ, ನಿಮ್ಮ ಮಾಣಿಯಲ್ಲಿ ಕೇಳಿ ಅಂತ ಹೇಳುದು.
ಸರಿ ಹೇಳಿದ್ಲು ಅವಳು, ಸರಿ ಹೇಳಿದ್ಲು.
ಸರಿ ಸರಿ ಸರಿ, ಹಾ ಸರಿ ಹೇಳಿದ್ರು.
ಸಮ ಸಮ.
ಬನ್ನಿ, ಮೊಬೈಲ್ ಕ್ಯಾಮರಾ ಒಳ್ಳೆ ಇರ್ತದೆ ನಿಮಗೆ.
ಒಂದೊಂದು ಶಬ್ದಾರು ನಂಗೆ ಅರ್ಥ ಆಗ್ತದಲ್ಲ ಮಾಣಿ.
ಅಪ್ಪಯ್ಯ ಅದ ಅದು ಒಂದು ಕೆಲಸ ಆಯ್ತು ಅಪ್ಪಯ್ಯ.
ವಾ, ಏನಾಯ್ತು?
ನಾನು ಮೊನ್ನೆ ಹೀಗೆ ತಿರುಗಿತಾ ತಿರುಗಿತಾ
ಮೊನ್ನೆ ಹಾ ತಿರುಗುತ್ತಾ ತಿರುಗುತ್ತಾ
ಅಲ್ಲ,
ಹಾ
ನೀ ತಿರುಗದೆ ನೀ ಹೋಗು ತಿರುಗ್ತಾ ಇದ್ದ.
ಶಿವಣ್ಣ ಫೋಟೋ ತೆಗೋಕಾಗ್ತದೆ ಕಣ.
ನಾನೇ ತಿರುಗ್ತಾ ಇದ್ದೆ ಅಲ್ಲ
ಹೀಗೆ ನೀನು ಹೋಗು ತಿರುಗ್ಲಿಲ್ಲ, ಹೋಗುದೊಂದು ಬದಿಗಿಟ್ಟು ನೀ ತಿರುಗ್ತಾ ಇದ್ದೆ.
ಹಾಂ, ಅಲ್ಲಿ ಆಚೆಗೆ ಅಲ್ಲಿ
ಒಬ್ಬನೇ ಹೋಗುದೆಯಾ?
ಬ್ಯಾನರಿಂದ
ಅಪ್ಪಯ್ಯ. ಅದು ನಮ್ಮ ಇವರು ಕೆರೆಕಟ್ಟೆ ತುಬ್ಲಾಯಿ ಭಟ್ರ ಮನೆ ಇಲ್ವಾ?
ಝೂಮ್ ಮಾಡಿದೆ. ಹಾಂ, ಝೂಮ್ ಮಾಡಿ ಮುಖದ್ದೊಂದು ತೆಗೋಬೇಕು.
ಯಾರ?
ಕೆರೆಕಟ್ಟೆ ತುಬ್ಲಾಯಿ ಭಟ್ರು.
ಕೆರೆಕಟ್ಟೆ ಸುಬ್ರಾಯ ಭಟ್ಟ.
ಹ್ಞೂ
ಹಾಂ.
ಏನು
ಎಂತ ಕಿತ್ತು ಮಾಡ್ತೀಯಾ?
ಅವ ಯಾಕೆ ಸಿಗ್ದ ನಿನಗೆ?
ಅವ್ರ ಮನೆ ದಾರಿಯಲ್ಲಿ ಹೋಗ್ತಿದ್ದೆ ಅಪ್ಪಯ್ಯ, ಕದ್ರು ಅವರು.
ಅವ್ರ ಮನೆ ದಾರಿಲ್ಲ ನಿನ್ನ ಆಮೇಲೆ
ಹ್ಮ್ ಆಮೇಲೆ ನಾನು ಅಲ್ಲಿ ಹೋದೆ ಅಪ್ಪಯ್ಯ.
ಹಾ ನೋಡಿ ಅವ್ರ ಮನೆಗೆ ಯಾಕೆ ಹೋದೆ ನೀನು?
ಹ್ಮ್ ಅಲ್ಲಪ್ಪಯ್ಯ, ನನಗೆ ಏನಾಗಿದೆ ಏನಾಯ್ತು ಎಂತದ್ದು ಅಂತ ತೋರಿಸು ಅಂತ ಅಲ್ಲಿ ಹೋಗಿದ್ದೆ.
ಹ್ಮ್ ನಾ ಇಲ್ವ ಮನೇಲಿ?
ನೀನೀಗ ಹಳೆ ಹಳೆ ಜಾತಕ ಎಲ್ಲ ನೋಡೋದು ಬಿಟ್ಟಿದ್ಯಲ್ಲಪ್ಪಯ್ಯ,
ಹ್ಮ್
ಅದಕ್ಕೆ ನಾನು ಅಲ್ಲಿ ಹೋಗಿದ್ದೆ ಅಪ್ಪಯ್ಯ. ಆ ಜಾತಕ ತಗೊಂಡು ಹೋಗಿ ಅವ್ರ ಹತ್ರ ಕೊಟ್ಟೆ.
ಹ್ಮ್ ಅವರಿಗೆ ಹಳೆ ಜಾತಕ ನೋಡುವುದೇ ಕೆಲಸವಾ?
ಅಲ್ಲ ಮತ್ತೆಂತ ಮಾಡಲಪ್ಪ, ನೀನೀಗ ಹೊಸ ಜಾತಕ ನೋಡು ಶುರು ಮಾಡಿದ್ದೆ, ಅವ್ರು ಹಳೆ ಜಾತಕ ನೋಡ್ತಾ ಇದ್ರು ಅಪ್ಪಯ್ಯ.
ಸರಿ ಸರಿ.
ಆ ಜಾತಕ ನೋಡಿದವ್ರು ಹೇಳಿದ್ರು, ಮಾಡಿ ನಿಮ್ಗೆ ತುಂಬಾ ಘಾಚಾರ ಅಂದ್ರು.
ವಾ, ಏನಂತೆ? ಆಯ್ತಾ
ಘಾಚಾರ.
ಗಾಚಾರ.
ಹ್ಮ್ ಅದಕ್ಕೆ ಸಾವಿರದ ತಂತಪ್ಪನೆ ಮಾಡಿಸು ಅಂದ್ರು. ಸಾವಿರದ ತಂತಪ್ಪನೆ,
ತಾವಿದದೆ ತಂತಪ್ಪ
ಸಾವಿರದ ತಂತಪ್ಪನೆ.
ತಾವಿದೆ ನಾವು ಹೂ ಹಾಕುದೇ ಒಳ್ಳೇದು. ಸಾವಿರೆಡೆ ಸಂತರ್ಪಣೆ ಅಂತ ತಗೋಬೇಕಾರೆ ಇನ್ನೊಂದ್ಸಲ.
ಹ್ಮ್ ತಕೋ ಅದೇಯ ಅದೇಯ ಅಪ್ಪಯ್ಯ.
ವಾ ಹಾ
ಅದು ಹ್ಞೂ ಅಂತ ಹೇಳಿ ಬಂದೆ. ಹೋಗಿ ಹೋಗಿ ಎಲ್ಲಾ ಕಡೆ ಸುತ್ತಾಕಿದ್ದೆ ಅಪ್ಪಯ್ಯ. ಅಲ್ಲಿ ಕೇರಿಯರು ಅಗ್ರಹಾರದ ಬ್ರಾಹ್ಮಣರಿಗೆಲ್ಲ ಊಟಕ್ಕೆ ಬರ್ಲಿಕ್ಕೆ ಹೇಳಿ ಬಂದೆ.
ಹೌದಾ?
ಹ್ಮ್ ಮನೆ ಬಂದಾಗ ಆ ಹಸಿರ ಮೇಲಿದ್ದ ತಿಪ್ಪೆ ತೆಂಗಿನಕಾಯಿ ಉಂಟಲ್ಲ, ತಿಪ್ಪೆ ತೆಂಗಿನಕಾಯಿ,
ಓಹೋ. ಹಾ ಎಂತ ತಿಪ್ಪೆ ತೆಂಗಿನಕಾಯಿ ಅಲ್ಲ, ಸಿಪ್ಪೆ. ಸಿ ಸಿ ಸಿಪ್ಪೆ ಸಿ ಸಿ ತಿಪ್ಪೆ ಅಲ್ಲ, ಸಿ ಸಿ ಸಿಪ್ಪೆ.
ಟೀ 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 ತಿಪ್ಪೆ, ಅದೇ ನೀ ಹೇಳಿದ್ದೆ.
ನಾ ಹೇಳಿದ್ ಮತ್ತೆ ನೀ ಹೇಳಿದ್ದಲ್ಲ.
ಹ್ಮ್ ಅದನ್ನೆಲ್ಲ ತೆಗೆದು ಹಾಕಿದಪ್ಪಯ್ಯ.
ಹಾ
ಮತ್ತೆ ಅದಿಗೆ ಭಟ್ರನ್ನೆಲ್ಲ ಬರ್ಲಿಕ್ಕೆ ಹೇಳಿದೆ.
ಅಡಿಗೆ ಅಡುಗೆ ಭಟ್ರು, ಅಡುಗೆ ಭಟ್ರು.
ಅದಿಗೆ ಭಟ್ರು
ಹ್ಮ್
ಗುಂಡಣ್ಣನ ಕರಿ,
ಹ್ಮ್ ಅಲ್ಲ ಬರ್ಲಿಕ್ಕೆ ಹೇಳಿ ಅಡಿಗೆ
ಹಾ
ಗುಂಡಣ್ಣ ಗುಂಡಣ್ಣ.
ಮಾಡಿಸಿದೆ.
ಹಾ ಅವ್ರು ಬಂದ್ರೆ ಅದೇ ಮಾಡುದು, ಅಡುಗೆ ಮಾಡ್ತೀರ.
ಆ ಸಂತರ್ಪಣೆ ಆಯ್ತಪ್ಪಯ್ಯ.
ಹಾ
ಆಮೇಲೆ ದಕ್ಷಿಣ ಕೊಡುದು ಬೇಡಪ್ಪಯ್ಯ.
ಓಹೋ ಹೌದು. ಹೋ ಹೋ
ಹ್ಮ್ ಬ್ರಾಹ್ಮಣರಿಗೆ ದಕ್ಷಿಣ ಕೊಡ್ಬೇಕಲ್ಲ, ಹಾಗಾಗಿ ಅಮ್ಮನ ಹತ್ರ ಹೋಗಿ ಬೀಗ ಕೊಡು ಒಂದೇ ಅಲ್ಲ, ಪೆಟ್ಟಿಗೆ ಬೀಗ.
ಹಾ ಅಮ್ಮನ ಹತ್ರ ಉಂಟಾ? ಹಾ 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 ನಾವು ಹೊರಗಡೆ ಹೋಗುವಾಗ ಕೊಟ್ಟು ಹೋಗುದು.
ಹ್ಮ್ ಅವ್ರ ಹತ್ರ ಕೊಟ್ಟು ಹೋಗುದಲ್ಲ,
ಇಲ್ಲಿ ಕೂಕಣಿ,
ಹೌದು.
ಬೀಗ ಇಲ್ಲ ಅಂದ್ರು.
ಹಾ
ವಿಡಿಯೋ ರೆಕಾರ್ಡ್ ಮಾಡಿ.
ಆಗ ಆಚೆ ಈಚೆ ನೋಡ್ದಪ್ಪಯ್ಯ, ಅಲ್ಲ
ಹಾ
ತ್ರೀ
ಪಕ್ಕದಲ್ಲಿ
ಹಾ
ಟೂ ಒನ್.
ತುತ್ತಿ ಇದ್ದಿತ್ತು. ತುತ್ತಿ
ಹಾಂ, ಝೂಮ್ ಮಾಡಿ.
ತುತ್ತಿ.
ಹಾಂ, ಕಡೆ ಕಣ್ ಇದು ಮಾಡು,
ಸುತ್ತಿಗೆ
ಹ್ಮ್ ಅದೇ
ಹಾಕು.
ಸುತ್ತಿಗೆ
ಇನ್ನು ಇನ್ನು ಮಾಡಿ, ಇನ್ನು ಮಾಡಿ, ಇನ್ನು ಮಾಡಿ.
ತುತ್ತಿಗೆ
ಸುತ್ತಿಗೆ
ತುತ್ತಿಗೆ
ಸಾಕು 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 ಸಾಕು.
ನಾ ಹೇಳಿದ್ದೆಯ.
ತ್ರೀ ಟೂ.
ಅದೇಯ ಅಪ್ಪಯ್ಯ, ಅದನ್ನ ತಗೊಂಡು ಆ ಬೀಗ ಹೋದೆ ಅಪ್ಪಯ್ಯ. ಅದು ಬಡ
ಬಪ್ಪುದಂಕ ಒಂಚೂರು ಹಿಡ್ಕೊಂಡು.
ಬಾಲ್ ತೆಗೆದು ನೋಡ್ತೇನೆ ಅಪ್ಪಯ್ಯ, ಪಾಲ್ ಪಾಲಿ ಪಾಲ್ ಪಾಲ್ ಇತ್ತಪ್ಪಯ್ಯ.
ಏನ್ ಮಾಡಿದೆ?
ಎಲ್ಲ ಬಂದವರಿಗೆಲ್ಲ ಎಂಟು ಎಂಟು ಆಣೆ ಕೊಟ್ಟೆ,
ಎಲ್ಲವರಿಗೂ ಕೊಟ್ಟ್ಯಾ?
ಎಲ್ಲರಿಗೂ ಕೊಟ್ಟೆ. ಒಂದು ನಾಲ್ಕು ಆಣೆ ಇಟ್ಟಿದ್ದೆ ಅಪ್ಪಯ್ಯ.
ನಾಲ್ಕಣೆಯ?
ಹ್ಮ್ ಅದು ನಿನಗೆ ಅಂತ ಇಟ್ಟಿದ್ದೆ.
ಅದ್ಯಾರಿಗೆ? ಅಪ್ಪಯ್ಯನಂತೂ ನಾಲ್ಕಣೆ ಮಾಡಿದೆ ಅಲ್ಲ ಮಾಣಿ.
ಆವಾಗ ಹೇಳಿದ್ರು, ಮಣಿ ನಿನ್ನ ಗಾಚಾರ ಪರಿಹಾರ ಆಯಿತು ಅಂತ ಹೇಳಿದ್ರು.
ಯಾರು ದಕ್ಷಿಣೆ ತಗೊಂಡವರೆಲ್ಲ ಪರಿಹಾರ ಆದದ್ದು ನಿನಗೆ ಆಚಾರ ಅಲ್ಲ.
ಅದೇ ಹೋ ಎಲ್ಲ ಹೇಳಿದ್ರು.
ನೀನು ಒಳ್ಳೆ ಭೂರಿ ಭೋಜನ ಹಾಕಿ ಭಾರಿ ದಕ್ಷಿಣೆ ಕೊಟ್ಟೆ ಇಲ್ವಾ, ಇನ್ನು ಅವ್ರಿಗೆ ಆಚಾರ ಎಲ್ಲ ಹೋಯ್ತು. ಆಹಾ, ಎಂತ ಮಾಡಿ ನಾನೇನೋ ಇಲ್ಲಿವರೆಗೆ ಒಂದು ಸಂಪಾದನೆ ಮಾಡಿದ್ದೇನ, ಯಾಕಾಗಿ ಹೇಳು?
ಯಾಕಾಗಪ್ಪಯ್ಯ?
ಇಂದಲ್ಲ ನಾಳೆ ಒಂದು ಯೋಗ ಭಾಗ್ಯ ಕೂಡಿ ಬಂದ್ರೆ ನೀನು ಒಂದು ಮದುವೆ ಮಾಡಿಸುವ
ಹ್ಮ್
ಹಾಗೆ.
ಹ್ಮ್
ಅಪ್ಪಯ್ಯ
ಸಣ್ಣ ಆವಾಗ ಏನೋ ಒಂದು ಆಗ್ತದೆ ಅವನಿಗೆ ಮದುವೆ ಅಂದಾಗ.
ಹಾ ಹಾ
ಅಪ್ಪಯ್ಯ, ಮದುವೆ ಯಾವಾಗ ಅಪ್ಪಯ್ಯ?
ಮದುವೆ ಯಾವಾಗ ಅಂತಿಲ್ಲ, ಮದುವೆ ಒಂದು ಒಳ್ಳೆ ಅಮಾಸೆ ದಿವಸ.
ಹಾ.
ಹೌದಾ?
ಹಾ ಇಲ್ಲ, ನಾ ಹುಣ್ಣಿಮೆ ದಿವಸ ಅದೇ ಮಗ, ಹಂಗಾಗಿ ಅಮಾವಾಸ್ಯೆ ಮಗ ನನಗೆ.
ನೀನು ಅದೇ ದಿವಸ ಮದುವೆ ಆಯ್ತಾ?
ಮದುವೆ ಮಾಡಿಸ್ಬೇಕು ಅನ್ನೋ ಯೋಚನೆ ಅದೆಲ್ಲ ಕೂಡಿ ಇಟ್ಟದ್ದು ನಾನು.
ಹ್ಮ್
ಏನು ಮಾಡ, ಇಲ್ಲಿವರೆಗೆ ನಾನು ಮಾಡಿದ ಸಂಪಾದನೆ ಎಲ್ಲ ನಿನ್ನ ಗ್ರಾಚಾರ ಪರಿಹಾರಕ್ಕಾಯ್ತು.
ಹೌದಪ್ಪಯ್ಯ.
ಇನ್ನೇನಾದ್ರೂ ನಾನು ವಯಸ್ಸಾಯ್ತು, ಇನ್ನೇನಾದ್ರೂ ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ನಾಳೆ ನಿನ್ನ ಮದುವೆಗಾಯ್ತು, ಇನ್ನು ನನ್ನ ವೈಕುಂಠ ಸಮಾರಾಧನೆಗೆ.
ಹ್ಮ್ ಹೌದಪ್ಪಯ್ಯ.
ಹ್ಮ್
ಅಪ್ಪಯ್ಯ, ಹಾಗಾದ್ರೆ ನಂಗೆ ಇಷ್ಟು ಬೇಗ ಮದುವೆ ಬೇಡ ಅಪ್ಪಯ್ಯ.
ವಾ ಹ್ಮ್ ಆ
ನಂಗೆ ಇಷ್ಟು ಬೇಗ ಬೇಡ, ಮದುವೆ ಬೇಡ.
ಮತ್ತೆ
ನೀನು ವೈಕುಂಠ ಮಾರ ನೀನು ಮದುವೆ
ಒಳ್ಳೆ ಮಾತಾಡ್ತೀಯಲ್ಲ ನೀನು. ನಿನ್ನ ಮದುವೆ ಇಷ್ಟು ಬೇಗ ಬೇಡ,
ಅಲ್ಲ, ಕೂತಿದ್ದಲ್ಲ ಮತ್ತೆ ಖಾಲಿ ಮಾಡಿದ್ರೆ ಮದುವೆಗೆ.
ನನ್ನ ವೈಕುಂಠ ಸಮಾರಾಧನೆ ಮಾಡಿ ಆಮೇಲೆ ನಿನ್ನ ಮದುವೆ. ಹೋಗಿ ಹೋಗಿ ನಿನಗೆ ಹೇಳ್ತಾ ಇದ್ದೇನಲ್ಲ ನಾನು. ಇರ್ಲಿ ಬಿಡು, ಸಂಪಾದನೆ ಮಾಡ್ತೆ, ಕಾರ್ಯಕ್ರಮದ ಮೇಲೆ ಕಾರ್ಯಕ್ರಮ ಉಂಟು ನನ್ಗೆ ಅಂತ ಅಂತ ಇದ ಹೌದು, ಪಟ್ಟೆ ಶಾಲು, ಪಟ್ಟೆ ಶಾಲು
ಅಪ್ಪಯ್ಯ, ಇದೆಂತದ ಪತ್ತೆ ಚಾಲು ಇದು ಯಾರು ಕೊಟ್ಟದ?
ಹ್ಮ್.
ಯಾರು ಕೊಟ್ಟದಲ್ವೋ, ಸನ್ಮಾನ ಮಾಡಿದ್ರು ನನಗೆ.
ಹ್ಮ್ ನಿನಗೆ ನಿನಗೂ ಸನ್ಮಾನ ಮಾಡೋರು ಇದ್ರು.
ಹೌದೌದು, ಮಾಡ್ತಿದ್ದ ಇದ್ದವ್ರು ನನಗೆ ಮಾಡ್ಬೇಕು, ಆಗ ನಾನಿದ್ದೆ.
ಹೌದಾ?
ಇದು ಮತ್ತೆ ನೋಡು ನೋಡು.
ಅಭಯ ನಂಗೆ ಇಲ್ಲ.
ಇದು ಎಲ್ಲೆಲ್ಲೋ ಸನ್ಮಾನ ಆದದ್ದಲ್ಲ ಮರೆಯ, ಮೊನ್ನೆ ಉರಾಳ್ರು ನನಗೆ ಸನ್ಮಾನ ಮಾಡಿದ್ದಿದು.
ಆಗ್ಲಪ್ಪ, ನಂಕೋದ ನಂಗೆ
ನಿನಗ ಈ ಶಾಲಲ್ಲ ನಿನಗಲ್ಲ.
ಈಗ
ನೋಡು, ಈ ಶಾಲ್ ನೋಡು, ಹಿಂಗೆ
ಹಾ ಹಾ
ಚೂರು ಶೇಖರ್ ಹಿಂಗ.
ಹೊದ್ಕೊಂಡ್ರೆ ತಲೆಗೆ ಬರುವುದಿಲ್ಲ, ಹಿಂಗೆ ಎಳೆದ್ರೆ ಕಾಲಿಗೆ ಬರುವುದಿಲ್ಲ.
ಹೌದು.
ನಂಗೆ ಆ ಶಾಲ್ ಬೇಕು, ನಂಗೆ ಶಾಲ್ ಬೇಕು.
ಮಾಣಿ ಮಾಣಿ ಮಾಣಿ.
ಅಳಿ ಮಾಣಿ ತಲೆಗೆ ಅಂತಕ್ಕೆ ಶಾಲು.
ಹೌದು, ತಲೆಗೆ
ಹ.
ಏ ಸರಿ ಆದ್ರೆ ಮುಚ್ಚಾಕೊಳ್ಳುವುದಲ್ವಾ?
ನೀನಿಲ್ಲ, ಅವ್ರು ಸರಿ ಮಾತಾಡಿದ್ದಾರೆ.
ಎಂತ ಮಾತಾಡ್ತಾರೆ? ಹ್ಮ್
ನೀ ತಲೆಗೆ ಹಾಕದೋದ್ರೆ ಎಲ್ಲರೂ ಬರುವುದಿಲ್ಲ. ಈ ಹುಲ್ಲು ಬರುವ ಸ್ಥಳ ಉಂಟು ಗೊತ್ತುಂಟ, ಬೇಣ ಅಂತ ಹೇಳ್ತಾರೆ.
ಬೇಡ,
ಅದನ್ನ ಸವರಿದ ಮೇಲೆ, ಅದನ್ನು ತೆಗೆದ ಮೇಲೆ ಅದು ಸಣ್ಣ ಸಣ್ಣ ಹಾಗೆ ಇರ್ತದೆ. ಅದ್ರ ಮೇಲೆ ಬಟ್ಟೆ ಹಾಕಿದ್ರೆ ಅದು ಬರುವುದಿಲ್ಲ, ಅಲ್ಲೇ ಸಿಕ್ಕಾಕೊಂಡಿರ್ತದೆ. ನಿನ್ನ ತಲೆಯು ಹಾಗೆ ಆಗಿದೆ ಮಾಣಿ. ಇದು ನಿಜವಾಗ್ಲೂ ಆ ನಿನ್ನ ತಲೆಗೆ ಏನಾದ್ರು ನಿನ್ನ ನಾಲಿಗೆ ನೆಕ್ಕಿದ್ರೆ ನಿನ್ನ ಬಾಯಿ ಸರಿಯಾಗಿ ಹೋಗ್ತದೆ ಮಾತ್ರ.
ಶಿವಣ್ಣಂದು ಒಳ್ಳೆ ಫೋಟೋ ಬಿದ್ದಿತ್ತು. ಶಿವಣ್ಣಂದು ಒಳ್ಳೆ ಫೋಟೋ ಬಿದ್ದಿತ್ತು.
ನೀ ಮೊದಲು ಹಂಗೆ ಮಾಡಿದ್ದೆ ಅಲ್ಲ.
ಸುಮ್ಮನಿರ ಅಪ್ಪನಿಗೆ ಹೇಳ್ತಾ ಅದಲ್ಲ, ಇದು ಬಟ್ಟೆ ಶಾಲಲ್ವಾ ಮಾಣಿ.
ಅದಕ್ಕೆ ನಾನು ಹಾನ್ ಇದು ವಿಡಿಯೋ ಯಾರು ಕಂಟಿನ್ಯೂ ಮಾಡಿ ಹಾಕ್ಲತ್ತಲ್ಲ,
ಇದು ಕೊಡು.
ಇದು ಬೇಡ, ಇದು ಬೇಡ,
ಅಲ್ಲ, ನಿನ್ನನ್ನು ಬೇರೆ ಕಡೆ ಸನ್ಮಾನ ಮಾಡಬಹುದು
ಕಡೆಗೆ ಇದು ಮಾಡಿ.
ಬೇಡ. ಇದಕ್ಕೂ ಒಳ್ಳೆ ಶಾಲ್ ನಿನಗೆ ಕೊಡ್ತೇನೆ ನಾನು.
ಅಲ್ಲ?
ವಾ, ಇದಕ್ಕೂ ಒಳ್ಳೆ ಬೇರೆ ಕಡೆ ಸನ್ಮಾನ ಆದಾಗ ಇದಕ್ಕೂ ಒಳ್ಳೆ ಶಾಲ್ ತಂದು ನಿನಗೆ ನಾ ಕೊಡ್ತೇನೆ, ಆಯ್ತಾ?
ಹ್ಮ್ ಕೊಡುದು ಹೌದಲ್ಲ?
ಕೊಡುದೌದು, ಆದ್ರೊಂದು ಮಾಡಿ, ನೀವೊಂದು ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಎಂತ ಭಯ?
ನನಗೆ ಪುರ್ಸೊತ್ತಿಲ್ಲ ಈಗ, ಹೊರಗಡೆ ಕಾರ್ಯಕ್ರಮ ಉಂಟು.
ಎಲ್ಲಿ ಹೋಗ್ತೀಯೋ?
ಎಲ್ಲಿ ಅಂತ ಕೇಳಬಾರ್ದು, ಕರೆದಲ್ಲಿ ಹೋಗುದಪ್ಪ, ಎಲ್ಲಿ ಅಂತ ಉಂಟಾ? ಹಾ, ಆಗ ಕಾರ್ಯಕ್ರಮಕ್ಕೆ ಹೋಗುವ ನಾನು. ಹಾಗಾಗಿ ಈಶ್ವರನ ಪೂಜೆ, ಕಾಳಹಸ್ತೇಶ್ವರನ ಪೂಜೆಯನ್ನು ಇವತ್ತಿಂದ ನೀ ಮಾಡ್ಬೇಕು.
ಹಾ, ಸ್ನಾನ ಪೂಜೆ ಪೂಜೆ ಮಾಡ್ಬೇಕಾದ್ರೆ ಸ್ನಾನ ಮಾಡುದಲ್ವಾ ಭಯ?
ಹೌದೌದು, ಹೌದು. ಹಾ, ಮತ್ತೆಂತ ಹಾಗೆ ಮಾಡು.
ಓ ಚಳಿ, ನಾನು ಸ್ನಾನ ಮಾಡುದಿಲ್ಲ.
ಆ ಚಳಿಯ ಎಂತ
ಚಳಿ ಚಳಿ.
ಹ್ಮ್
ಮಾತಾಡ್ತೆ ಮಾರಾಯ, ಚಳಿಗಂಜುವ ಬ್ರಾಹ್ಮಣನೇ.
ಹ್ಮ್ ಹಂಗಾರೆ ಬ್ರಾಹ್ಮಣರು ಮನುಷ್ಯರಲ್ವಾ ಭಯ?
ಹಾಗಲ್ಲ ಮಾಡಿ, ಚಳಿ ಅಂತ ಇದು ಮಾಡಬಾರ್ದು. ಸ್ನಾ ಒಂದು ಕೆಲಸ ಮಾಡು, ನಿನಗಷ್ಟು ಸ್ನಾನ ಮಾಡ್ಲಿಕ್ಕೆ ಚಳಿ ಆಗ್ತದೆ ಅಂತಾದ್ರೆ ಈ ಭಸ್ಮ ಸ್ನಾನ ಮಾಡು.
ಹ್ಮ್ ಹಾ, ಮೈಗೆ ಭಸ್ಮ ಲೇಪನ ಮಾಡ್ಕೊಳ್ಳೋದು, ಹ್ಞೂ, ಹೊನಕಾಯಿ ಹಿಡ್ಕೊಳ್ಳೋದು.
ಹಾ, ಹೌದೌದು. ಹಾ ಹಾ
ಆಗ ಒಂದು ಕೆಲಸ ಮಾಡ್ತಾನೆ ಭಯ, ಭಸ್ಮ ಲೇಪನ ಲೇಪನ ಮಾಡಿಕೊಂಡು, ಲೇಪನ ಲೇಪನ ಹಿಡ್ ಮಾಡಿಕೊಂಡು ಹೊಣಕಾಯಿ ಹಿಡ್ಕೊಂಡು ಆ ನಮ್ಮ ದೇವಸ್ಥಾನ ಕೆರೆ ಉಂಟಲ್ಲ, ಅಲ್ಲಿ ಹೋಗಿ ಕುಡಿ ಅಂತ ಹಾಕ್ತೇನೆ.
ಭಸ್ಮ. ಹಾ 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 ಹಾ
ಅದರಿಂದ ಪಟ ಪಟ ನೀರು ಬೀಳ್ತದಲ್ಲ, ಆವಾಗ ಓ ಕಾಶಿ ಶಾಸ್ತ್ರಿಗಳು ಸ್ನಾನ ಮುಗಿಸಿ ಈಗ ಪೂಜೆಗೆ ಬಂದರು ಅಂತ ಎಲ್ಲ ತಿಳ್ಕೊಳ್ತಾರೆ.
ಹಾ.
ಹಾಗೆ ಮಾಡ್ತೇನೆ.
ಒಳ್ಳೆ ತಲೆ, ಒಳ್ಳೆ ತಲೆ, ಒಳ್ಳೆ ತಲೆ.
ಆಯ್ತು, ಅದಕ್ಕೆ ಚಾಲು ಕೊಡ್ಬೇಕು.
ಶಾಲ್ ನಾ ಕೊಡ್ತೇನೆ, ನೀವು ಹೋಗಿ ಪೂಜೆ ಮಾಡ್ಬೇಕು, ಹೋಗು.
ಚಾಲು ತಂದ್ಕೊಡು, ತಾಳ್ದೆ ಇಲ್ವಲ್ಲ ಅಪ್ಪಯ್ಯ?
ಶಾಲ್ ತಂದು ಕೊಡ್ತೇನೆ. ಆಯ್ತು ಆಯ್ತು. ಇಲ್ಲ ಇಲ್ಲ. ಆ ಬರ್ತೇನಾ?
ಚಾಲು ಜೋರು ಮಾಡಿದೆ ನೀನು.
ಮಾನಿ ಮಾನಿ ಶಾಲ್ ತಂದು ಕೊಡ್ತೆ ಪುಟ್ಟ, ಹೋಗು ಪುಟ್ಟ.
ಮತ್ತೆ ಅಪ್ಪಯ್ಯ ಚಾಲು ಚಾಲು
ಹಾ, ಹೋಗ ಹೋಗ. ಹಾ ತತ್ತೆ, ಹೋಗು ಪುಟ್ಟ. ಇದಲ್ಲ, ಬೇರೆ ಶಾಲ್ ತಂದು ಕೊಡ್ತೇನೆ. ಪೂಜೆ.
ಜೋರು ಮಾಡಿದೆ ನೀನು.
ಹ್ಮ್ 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 ಹ್ಮ್.
ಹೋಗು ಪುಟ್ಟ, ಹೋಗು ಕಂದ, ಹೋಗು ಪುಟ್ಟ.
ಮತ್ತೆ ಅಪ್ಪಯ್ಯ ಚಾಲು
ಹ್ಞೂ.
ಆ ಆ.
ಅಪ್ಪಯ್ಯ ನೀವು ದಾರಿ ಮೇಲೆ ಕೂತಿದ್ದ.
ಅವನು ಕೂತಿದ್ದಲ್ಲ, ಆ ಕ್ರಮ ಹಾಗೆ ಮಾಡಿಟ್ಟು ಮತ್ತೊಬ್ಬ ಇದ್ದಾನೆ ಅವ ಶಿವಾನಂದ. ಅವ ಹಾಗೆ ಕುತ್ಕೊಂಡು ತೋರ್ಸದ್ನ ಇಲ್ವಾ? ಈಗ ಎಲ್ಲರೂ ಹಾಗೆ ಕುತ್ಕೊಳ್ತಾರೆ. ನೀ ಜೋರ್ ಮಾಡುದಾರೆ ಇವ್ನು ಜೋರ್ ಮಾಡಬೇಡ, ಶಿವಾನಂದನ್ ಜೋರ್ ಮಾಡು.
ನಾಳೆಯಿಂದ ಬೇರೆ ಜೋರು ಮಾಡ್ತೇನೆ, ಆಚೆ ಕೂರ್ತೇನೆ ಅವನು. ಹಾಗೆಲ್ಲ ಹೋಗ್ಬಾರ್ದ.